ಆ, ನಮ್ಮ ಮಹಾವಿದ್ಯಾಲಯದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ ಈ ಸಭೆಗೆ. ಹಾಗೆ ಆ, ಶ್ರೀ ದುರ್ದುಂಡೇಶ್ವರ ವಿದ್ಯಾಸಂವರ್ಧಕ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಜಿ ಸಿ ಕೊಟಗಿ ಸರ್ ಅವರಿಗೆ ಈ ಸಭೆಗೆ ಸ್ವಾಗತಿಸುತ್ತೇನೆ. ಅದೇ ರೀತಿ ಕಲಾ ಹಾಗೂ ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀ ಪಿ ಬಿ ಬುರ್ಜಿ ಸರ್ ಅವರೇ ಹಾಗೂ ಆ, Hebbale sir, B C A ಮಹಾವಿದ್ಯಾಲಯದ ಪ್ರಾಚಾರ್ಯರು, ಇವರನ್ನು ಕೂಡ ಈ ಸಭೆಗೆ ಬರಮಾಡಿಕೊಳ್ಳುತ್ತಾ, ನಾವು ಈ ಅಪ್ಪನಗೌಡರ ಪುಣ್ಯ ಆ, ಸ್ಮರಣೆಯ ನಿಮಿತ್ತ ಇವತ್ತು ಪತ್ರಿಕಾಗೋಷ್ಠಿ ಇಟ್ಟ ಆ, ಇಟ್ಟ ವಿಷಯವನ್ನು ಫೋನ್ ಮುಖಾಂತರ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ತಿಳಿಸಿದಾಗ ಅವರು ಬಹಳಷ್ಟು ಒಂದು ಆತ್ಮೀಯತೆಯಿಂದ ಈ ಸಭೆಗೆ ಎಲ್ಲ ಪ- ಪತ್ರಿಕಾ ಮಾಧ್ಯಮದವರು ಆಗಮಿಸಿದ್ದಾರೆ. ನೀವು ನಿಮ್ಮೆಲ್ಲರನ್ನೂ ಈ ನಮ್ಮ ಮಹಾವಿದ್ಯಾಲಯ, ಮೂರು ಮಹಾವಿದ್ಯಾಲಯಗಳ ಪರವಾಗಿ ಈ ಸಭೆಗೆ ಸಂತೋಷದಿಂದ ಬರಮಾಡಿಕೊಳ್ಳುತ್ತೇನೆ. ನಮಸ್ಕಾರ.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಸುಪ್ರಸಿದ್ಧ ಹಾಗೂ ಶೈಕ್ಷಣಿಕ ಕ್ರಾಂತಿ ಮಾಡುತ್ತಿರುವ ಶ್ರೀ ದುರ್ದುಂಡೇಶ್ವರ ವಿದ್ಯಾಸಂವರ್ಧಕ ಸಂಘ ಸಂಕೇಶ್ವರ್ ಇವರ ವತಿಯಿಂದ ಸ್ವಾತಂತ್ರ್ಯ ಸೇನಾನಿ, ಸಹಕಾರಿ ಮಹರ್ಷಿ, ಶಿಕ್ಷಣ ಶಿಲ್ಪಿ, ಲಿಂಗೈಕ್ಯ ಶ್ರೀ ಅಪ್ಪನಗೌಡ ಪಾಟೀಲರ ಐವತ್ತೊಂದನೆಯ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಗುರುವಾರ ದಿನಾಂಕ ಇಪ್ಪತ್ತ್ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಎಸ್ ಡಿ ಪ್ರೌಢಶಾಲೆಯ ಸಭಾಭವನದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷರೇ ಸನ್ಮಾನ್ಯ ಶ್ರೀ ಹಾಗೂ ಜನಪ್ರಿಯ ಮಾಜಿ ಸಚಿವರು ಎ ಬಿ ಪಾಟೀಲರು, ಅಧ್ಯಕ್ಷರು ಶ್ರೀ ದುರುಂಡೇಶ್ವರ ವಿದ್ಯಾಸಂವರ್ಧಕ ಸಂಘ ಸಂಕೇಶ್ವರ್ ಇವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಸಿ ಎಂ ತ್ಯಾಗರಾಜ್, ಕುಲಪತಿಗಳು, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಲಿಂಗೈಕ್ಯ ಶ್ರೀ ಅಪ್ಪನಗೌಡ ಪಾಟೀಲರ ಐವತ್ತೊಂದನೇ ಪುಣ್ಯ ಸ್ಮರಣೆಯ ಪ್ರಯುಕ್ತವಾಗಿ ವಿಶೇಷ ಸಾಧನೆ ಮಾಡಿದ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹಾಗೂ ಪ್ರಾಧ್ಯಾಪಕರು ಹಾಗೂ ಸೇವಾ ನಿವೃತ್ತ ಸಿಬ್ಬಂದಿಯವರನ್ನು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. TEJ PRABHU NEWS, Sankeshwar.
ಮಾಧ್ಯಮದ ಎಲ್ಲ ಮಿತ್ರರಿಗೆ ನನ್ನ ಮಧ್ಯಾಹ್ನದ ನಮಸ್ಕಾರಗಳು. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇಪ್ಪತ್ತ್ಮೂರನೇ ತಾರೀಕು, ಬರುವ ಇಪ್ಪತ್ತ್ಮೂರನೇ ತಾರೀಕಿನಂದು ಮಾನ್ಯ ಲಿಂಗೈಕ್ಯ ಶ್ರೀ ಅಪ್ಪನಗೌಡ ಪಾಟೀಲ್ ಇವರ ಐವತ್ತೊಂದನೇ ಪುಣ್ಯ ಸ್ಮರಣೆ ನಾವು ಮಾಡ್ತಾ ಇದ್ದೀವಿ. ಮಾಡಲಿಕ್ಕೆ ನಿಶ್ಚಯಿಸಿ ಪ್ರತಿ ವರ್ಷದಂತೆ ಮಾಡುವ ಹಂಬಲದಿಂದ ತಮ್ಮೆಲ್ಲರನ್ನು ನಾವು ಇಲ್ಲಿ ವಿನಂತಿ ಪೂರ್ವಕ ಬರಲಿಕ್ಕೆ ಹೇಳಿದ್ವಿ. ತಾವು ಬಂದಿದ್ದೀರಿ, ಅದು ನಮಗೂ ಭಾಳ ಸಮಾಧಾನ. ಬಟ್ ಒಂದು ವಿನಂತಿ ಏನಪ್ಪ, ನಮ್ಮ ಸ್ಥಳೀಯ ಸಂಘದ ಮ್ಯಾನೇಜ್ಮೆಂಟ್ ವತಿಯಿಂದ ಅಂದರೆ, ಸಣ್ಣ ಪೇಪರ್ ಇರಲಿ ದೊಡ್ಡ ಪೇಪರ್ ಇರಲಿ, ಅಪ್ಪನವ್ರ ವ್ಯಕ್ತಿತ್ವ ನೋಡಿ, ಈ ಶಿಕ್ಷಣ ಸಂಸ್ಥೆಯ ಒಂದು ಪ್ರಗತಿ ಬೆಳವಣಿಗೆ ನೋಡಿ, ಮತ್ತೊಂದು ಇದು ರಾಜಕಾರಣದ ಸಂಸ್ಥೆ ಅಲ್ಲ, ಕಮರ್ಷಿಯಲ್ ಅಲ್ಲ, ಶಿಕ್ಷಣ ಸಂಸ್ಥೆ ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡು ತಾವೆಲ್ಲರೂ ಮಹರ್ಷಿಯ ಸಹಕಾರ ಮಹರ್ಷಿ ಅಪ್ಪನಗೌಡರ ಬಗ್ಗೆ, ವೈಯಕ್ತಿಕ ಅವರ ಆತ್ಮಚರಿತ್ರೆ ಬಗ್ಗೆ ಮತ್ತು ನಮ್ಮ ಸಂಸ್ಥೆ ಬಗ್ಗೆ ತಾವು ಎಷ್ಟು ಹೈಲೈಟ್ ಮಾಡ್ತೀರಿ, ಎಷ್ಟು ತಾವು ಒಂದು ಉಚ್ಚ ಲ್ಯಾಂಗ್ವೇಜಿಂದ ಬರ್ತದ್ರಿ, ಅದಕ್ಕೆ ಪಬ್ಲಿಕ್ ಕಡೆಯಿಂದ ರೆಸ್ಪಾನ್ಸ್ ಭಾಳ ಒಳ್ಳೇದು ಬರ್ತದೆ ಮತ್ತು ನಮ್ಗೆ ಅದು ಭಾಳ ಸಮಾಧಾನ ತರುವಂಥ ವಿಷಯ. ಕಾರಣ ತಾವೆಲ್ಲರಿಗೂ ನಾನು ವಿನಂತಿ ಅಂದರೆ, ಏನೇ ಮಾಡಿ ಅಪ್ಪನಗೌಡರ ಈ ಪುಣ್ಯತಿಥಿಯಲ್ಲಿ ತಮ್ಮ ಮಾಧ್ಯಮ, ಪತ್ರಿಕಾ ಮಾಧ್ಯಮದ ಚಾನಲ್ನಿಂದ, ಎಲ್ಲ ಚಾನಲ್ಗಳಿಂದ ಹೈಲೈಟ್ ಮಾಡಿ ಬರೀಬೇಕಂತ ನಾನು ಎರಡು ಮಾತು ವಿನಂತಿ ಮಾಡ್ತೀನಿ.
ಸಹಕಾರ ಮಹರ್ಷಿ, ನಾಡಿನ ಭಾಗ್ಯದ ಹರಿಕಾರರಾಗಿದ್ದಂತಹ ಲಿಂಗೈಕ್ಯ ಅಪ್ಪನಗೌಡ ಪಾಟೀಲರ ಐವತ್ತೊಂದನೆಯ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯ ಎಸ್ ಡಿ ಪ್ರೌಢಶಾಲೆಯಲ್ಲಿ ಇಪ್ಪತ್ತ್ಮೂರು ಹತ್ತು ಇಪ್ಪತ್ತೈದರಂದು ಗುರುವಾರ ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ಕರ್ನಾಟಕದ ಖ್ಯಾತ ವಿಶ್ವವಿದ್ಯಾಲಯವಾದ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಸಿ ಎಂ ತ್ಯಾಗರಾಜರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಹಾಗೆಯೇ ನಮ್ಮ ನಾಡಿನ ಸುಪ್ರಸಿದ್ಧ ಶ್ರೀ ಕ್ಷೇತ್ರ ಹಾಗೂ ಶಿಕ್ಷಣ ಸಾಮಾಜಿಕ ರಂಗದಲ್ಲಿ ವಿಶೇಷ ಮನ್ನಣೆಯನ್ನು ಪಡೆದಂತಹ ನಿಡಸೋಸಿಯ ಶ್ರೀ ಜಗದ್ಗುರು ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಪೂಜ್ಯ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಮಾಜಿ ಸಚಿವರು ಸನ್ಮಾನ್ಯ ಎ ಬಿ ಪಾಟೀಲ್ರವರು ಸಮಾರಂಭದ ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಅಪ್ ಲಿಂಗೈಕ್ಯ ಅಪ್ಪನಗೌಡ ಪಾಟೀಲರು ಸಹಕಾರ, ಶಿಕ್ಷಣ, ಸ್ವಾತಂತ್ರ್ಯ ಹೋರಾಟ, ಕರ್ನಾಟಕ ಏಕೀಕರಣ ಈ ಎಲ್ಲ ರಂಗಗಳಲ್ಲಿ ಬರೀ ನಮ್ಮ ಉತ್ತರ ಕರ್ನಾಟಕ ಅಂದರೆ ಈ ಕಿತ್ತೂರು ಕರ್ನಾಟಕ ಅಂತ ಏನು ಕರಿತೀವಿ, ಈ ಏಳು ಜಿಲ್ಲೆಗಳಷ್ಟಲ್ಲ, ಇಡೀ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಹಲವಾರು ಜಿಲ್ಲೆಗಳಲ್ಲಿ ಅವರ ಒಂದು ಕೀರ್ತಿ ಸಾಧನೆ ಭಾಳಷ್ಟು ಜನರಿಗೆ ಗುರುತಿದಾವೆ. ಇಂದಿನ ಯುವ ಪೀಳಿಗೆಗೂ ಅದನ್ನು ಪಸರಿಸುವಂಥ ಕಾರ್ಯ ತಮ್ಮಿಂದ ಆಗಬೇಕು. ನಾಡಿನ ಸಮಸ್ತ ಜನತೆಯು ಇದರಲ್ಲಿ ಪಾಲ್ಗೊಳ್ಳಬೇಕು. ವಿಶೇಷವಾಗಿ ರೈತರು, ವಿದ್ಯಾರ್ಥಿಗಳು, ಕಾರ್ಮಿಕರು ಇವರೆಲ್ಲರ ಬಾಳಿಗೆ ಬೆಳಕಾಗಲಿ ಅಂತ ತಮ್ಮ ಬದುಕನ್ನು ತೆಗೆದಂತಹ ಒಬ್ಬ ಪ್ರಾತಸ್ಮರಣೀಯ ವ್ಯಕ್ತಿಗಳು ಅಪ್ಪನಗೌಡ ಪಾಟೀಲರು. ಶಾಸಕರು ಹೇಗಿರ್ಬೇಕು ಅನ್ನೋದಕ್ಕೆ ಮೂರು ಬಾರಿ ಶಾಸಕರಾಗಿಯೂ ಅವರೊಬ್ಬ ಮಾದರಿ ಶಾಸಕನ ವ್ಯಕ್ತಿತ್ವವನ್ನು ತೋರಿಸಿದ್ದಾರೆ. ಹಾಗೆಯೇ ಸಹಕಾರ ರಂಗದಲ್ಲಿ ಇಡೀ ದೇಶಕ್ಕೆ ಹಾಗೂ ಏಷ್ಯಾ ಖಂಡದಲ್ಲಿ ರೈತರಿಗೆ ಅತಿ ಹೆಚ್ಚು ಕಬ್ಬಿಗೆ ದರ ಕೊಟ್ಟು ಅದರಲ್ಲಿಯೂ ಖ್ಯಾತಿಯನ್ನು ಅಪ್ಪನಗೌಡ ಪಾಟೀಲರು ಹಾಗೂ ಬಸಗೌಡ ಪಾಟೀಲರು ನಾಡಿಗೆಲ್ಲ ಸೈ ಎನಿಸಿಕೊಂಡು ನಾಡಿನ ಹಾಗೂ ರಾಷ್ಟ್ರೀಯ ಶುಗರ್ ಬೋರ್ಡ್ನಲ್ಲಿಯೂ ಕೂಡ, ರಾಷ್ಟ್ರಮಟ್ಟದ ಸಂಸ್ಥೆಗಳಲ್ಲಿಯೂ ಕೂಡ ಅವರಿಂದ ಮನನೀಯವಾದಂಥ ಸೇವೆ ಸಂದಾಯವಾಗಿದೆ.